ಈಗ ಅಂಜನಾದ್ರಿ ಬೆಟ್ಟಕ್ಕೆ ಹನುಮ ಹುಟ್ಟಿದ್ರು ಅಂತ ಹೇಳ್ತೀವಿ ನಾವು. ಅದರ ಅಭಿವೃದ್ಧಿ ಮಾಡಲಿಕ್ಕೋಸ್ಕರವಾಗಿ ನೂರು ಕೋಟಿ ರೂಪಾಯಿಗಳನ್ನ ಕೊಟ್ಟಿದೆ. ನೂರು ಕೋಟಿ ರೂಪಾಯಿ. ಜನಾರ್ದನ್ ರೆಡ್ಡಿಯವರು ಪಾಪ ಖುಷಿಯಿಂದ ನನಗೆ ಧನ್ಯವಾದಗಳನ್ನು ಹೇಳಿದ್ರು, ಈಗಲೂ ಹೇಳಿದ್ರು. ಯಾಕೆ ಕೊಟ್ಟೆ ಅಂತಂದ್ರೆ, ಹನುಮನನ್ನ ನಾವು ಪೂಜಿಸ್ತೀವಿ, ಬರೀ ಶ್ರೀರಾಮನ ಅಷ್ಟೇನೆ ಪೂಜಿಸಲ್ಲ ನಾವು, ಹನುಮನನ್ನು ಪೂಜಿಸ್ತೀವಿ. ಶ್ರೀರಾಮಚಂದ್ರನನ್ನ, ಲಕ್ಷ್ಮಣನನ್ನ, ಸೀತೆಯನ್ನ, ಹನುಮನನ್ನ ಬಿಟ್ಟು ನೋಡಕ್ಕಾಗಲ್ಲ. ಇವು ನಾಲ್ಕು ಜನರು ಒಟ್ಟಿಗೆ ಇರ್ತಾರೆ. ಅದಕ್ಕೆ ನಾನೇನು ಹೇಳ್ತೀನಿ, ಶ್ರೀರಾಮಚಂದ್ರನನ್ನ ಪ್ರತ್ಯೇಕವಾಗಿ ನೋಡ್ತಕ್ಕಂಥದ್ದು ಸರಿಯಲ್ಲ. ಅದಕ್ಕೆ ನಾನು ಅನೇಕ ಸಾರಿ ಹೇಳಿದ್ದೀನಿ, ಸೀತಾರಾಮ್ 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 ಕೆ ಜೈ ಅಂತ ಹೇಳ್ತೀನಿ ಹೊರತು ಬರೀ ಶ್ರೀರಾಮ ಶ್ರೀರಾಮಚಂದ್ರ ಜೈ ಅಂತ ಹೇಳಲ್ಲ. ಅದೇನೆ ನಮ್ದು ಜಿ ನಮ್ದು ಅವಿಭಕ್ತ ಕುಟುಂಬ, ಅದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ಅದು ನಮ್ಮ ಹಿಸ್ಟ್ರಿ, ಅದು ನಮ್ಮ ಪರಂಪರೆ, ಅದು ನಮ್ಮ ಸಂಸ್ಕೃತಿ. ನಾವು ಜಂಟಿ ಕುಟುಂಬವನ್ನ ಬಂದಿರತಕ್ಕಂಥವ್ರು. ಅದಕ್ಕೆ ಯಾಕೆ ನಮ್ಮ ಶ್ರೀರಾಮನ ದೇವಸ್ಥಾನಗಳಲ್ಲಿ ಶ್ರೀರಾಮಚಂದ್ರ ಇರ್ತಾನೆ, ಲಕ್ಷ್ಮಣ ಇರ್ತಾರೆ, ಸೀತೆ ಇರ್ತಾರೆ, ಆಂಜನೇಯ ಇರ್ತಾರೆ. ಯಾಕಂತಂದ್ರೆ ಇದು ಪರಂಪರೆ, ಅವಿಭಕ್ತ ಕುಟುಂಬದ ಪರಂಪರೆ. ನಾವು ಪ್ರತ್ಯೇಕವಾಗಿ ನೋಡಕ್ ಹೋಗ್ಬಾರ್ದು, ಶ್ರೀರಾಮ್ ಶ್ರೀರಾಮಚಂದ್ರನ ನೋಡಕ್ ಹೋಗ್ಬಾರ್ದು. ಇಲ್ಲದೆ ಹೋದ್ರೆ ರಾಮಾಯಣನೂ ಗೊತ್ತಿರಲ್ಲ, ಮಹಾಭಾರತನೂ ಗೊತ್ತಿರಲ್ಲ ಅವರಿಗೆ. ಮಹಾಭಾರತನೂ ಗೊತ್ತಿರಲ್ಲ, ರಾಮಾಯಣನೂ ಗೊತ್ತಿಲ್ಲ. ನೀವು ಯಾವ್ದಾದ್ರು ದೇವಸ್ಥಾನದಲ್ಲಿ ನೋಡಿದ್ದೀರಾ ಶ್ರೀರಾಮಚಂದ್ರ ಒಬ್ಬನೇ ಇರೋದನ್ನ ನೋಡಿದ್ದೀರಾ? ಆ? ಹೌದಮ್ಮ, ಶ್ರೀರಾಮಚಂದ್ರ ಒಬ್ಬರೇ. ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ. ಆಮೇಲೆ ಶ್ರೀರಾಮಚಂದ್ರನ ಒಬ್ಬರೇ ಇರೋದನ್ನ ನೋಡಿಲ್ಲ. ಆಯ್ತು, ಈಗ ಪಾಪ ಇವ್ರು ಏನೋ ಹೇಳ್ತಾ ಇದ್ದಾರೆ, ಇಲ್ಲಿ ಹೇಳಿ ನಿಮ್ಮ ಅಭಿಪ್ರಾಯ ಹೇಳಿ. ಶ್ರೀರಾಮ ನಾನಂತೂ ನೋಡಿಲ್ಲ, ನಾ ನೋಡಿಲ್ಲ. ನಾನು ಬಹಳ ಇತಿಹಾಸ ಓದ್ಕೊಂಡಿದ್ದೀನಿ, ರಾಮಾಯಣ ಓದ್ಕೊಂಡಿದ್ದೀನಿ, ಮಹಾಭಾರತ ಓದ್ಕೊಂಡಿದ್ದೀನಿ. ಶ್ರೀರಾಮಚಂದ್ರನ ಜೊತೆ ಲಕ್ಷ್ಮಣ ಸೀತೆ ಇಬ್ರು ಕಾಡ್ಗೋದ್ರು ಅಲ್ವಾ? ಹ? ಮತ್ತೆ ಹೆಂಗೆ ಬೇರ್ಪಡಿಸಕ್ಕಾಗತ್ತೆ ಅವ್ರನ್ನ?
ಅದರಿಂದ ನಾವು ಇತಿಹಾಸನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೋಬೇಕು, ಪುರಾಣಗಳನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೋಬೇಕು. ಆಗ ಮಾತ್ರ ನಾವು ಸರಿಯಾದ ದಾರಿನಲ್ಲಿ ನಡೀಲಿಕ್ಕೆ ಸಾಧ್ಯ ಆಗ್ತದೆ. ಬಸವಾದಿ ಶರಣರು ಏನ್ ಹೇಳಿದ್ರು? ಏನ್ ಹೇಳಿದ್ರು? ಕಾಯಕವೇ ಕೈಲಾಸ ಅಂತ. ಎಲ್ಲರೂ ಕಾಯಕ ಮಾಡಿ ಅಂತ. ಕಾಯಕ ಅಂತಂದ್ರೆ ಉತ್ಪಾದನೆ, ಸಂಪತ್ತನ್ನು ಉತ್ಪಾದನೆ ಮಾಡೋದು. ದಾಸೋಹ ಅಂತಂದ್ರೆ ಅದನ್ನ ಹಂಚ್ಕೊಳ್ಳೋದು, ಉತ್ಪಾದನೆ ಮತ್ತೆ ಹಂಚ್ಕೊಳ್ಳೋದು. ಇಂಗ್ಲೀಷ್ನಲ್ಲಿ production and distribution, production and distribution. ಕೂತ್ಕೊಂಡು ತಿನ್ನೋದಲ್ಲ, ಎಲ್ಲರೂ ಕಾಯಕ ಮಾಡಬೇಕು, ಎಲ್ಲರೂ ಕಾಯಕ ಮಾಡಬೇಕು, ಬಂದದನ್ನೇ ಎಲ್ಲರೂ ಹಂಚ್ಕೋಬೇಕು. ಅದಕ್ಕೆ ಸರ್ವರಿಗೂ ಸಮಪಾಲು ಸಮಬಾಳು ಅಂತ ಹೇಳೋದು ನಾವು. ಕುವೆಂಪು ಅವರು ಏನ್ ಹೇಳಿದ್ರಮ್ಮ? ಸರ್ವೋದಯವಾಗಲಿ ಸರ್ವರಲ್ಲಿ, ಸರ್ವೋದಯವಾಗಲಿ ಸರ್ವರಲ್ಲಿ. ಯಾರು ಹೇಳಿದ್ದು ಇದನ್ನ? ಕುವೆಂಪು, ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದ್ದು. ಅದರಿಂದ ಇವನ್ನೆಲ್ಲ ತಿಳ್ಕೋಬೇಕಲ್ಲ ನಾವು, ಇತಿಹಾಸ ಗೊತ್ತಾಗ್ಬೇಕಲ್ಲ. ಸರ್ವೋದಯ ಯಾರು ಹೇಳಿದ್ರು? ಅದರಿಂದ ನಮ್ಗೆ ಇತಿಹಾಸನೇ ಗೊತ್ತಿಲ್ಲದೆ ಹೋದ್ರೆ ಭವಿಷ್ಯ ಹೆಂಗ್ ರೂಪಿಸ್ತೀವಿ? ಅದಕ್ಕೆ ಇಂಥ ಉತ್ಸವಗಳು ಬೇಕಾಗ್ತದೆ. ಹಂಪಿ ಉತ್ಸವ ಯಾಕೆ ಮಾಡ್ತೀವಿ? ವಿಜಯನಗರದ ಸಾಮ್ರಾಜ್ಯ ಗೊತ್ತಾಗಬೇಕು ಬೇಡ? ಕೃಷ್ಣದ ಕೃಷ್ಣದೇವರಾಯನ ಆಡಳಿತ ಗೊತ್ತಾಗಬೇಕು ಬೇಡ? ನಾಲ್ವಡಿ ಕೃಷ್ಣರಾಜ ಒಡೆಯರ ಆಡಳಿತ ಗೊತ್ತಾಗಬೇಕು ಬೇಡ? ಶಾ ಮಹಾರಾಜರ ಆಡಳಿತ ಗೊತ್ತಾಗಬೇಕು ಬೇಡ? ಈ ದೇಶಕ್ಕೆ ಆ ಮೀಸಲಾತಿ ಹೆಂಗ್ ಬಂತು ಅಂತ ಗೊತ್ತಾಗಬೇಕು ಬೇಡ? ಯಾರು ಈ ದೇಶದಲ್ಲಿ ಮೀಸಲಾತಿ ಮೊದಲು ಮಾಡಿದವರು? ಸಾವು ಮಹಾರಾಜರು, ಆಮೇಲೆ ನಾಲ್ವಡಿ ಕೃಷ್ಣರಾಜ ಒಡೆಯರು. ಈಗ ಗೊತ್ತಾಗಬೇಕಲ್ಲ. ಮೀಸಲಾತಿನ ವಿರೋಧ ಮಾಡ್ಬಿಟ್ರೆ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.